Janashakthi Media ಕ್ಕೆ ಸ್ವಾಗತ. ಈ ಹೊತ್ತಿನ ಈ ಸುದ್ದಿಗೆ ತಮ್ಮೆಲ್ಲರನ್ನ ಮತ್ತೊಮ್ಮೆ ಸ್ವಾಗತ ಬಯಸ್ತೀನಿ. ಇವತ್ತು ಲೋಕಸಭಾ ಚುನಾವಣೆಯ ಕರ್ನಾಟಕದ ಎರಡನೇ ಹಂತ ಅಥವಾ ಕೊನೆಯ ಹಂತ ಕರ್ನಾಟಕದ ಚುನಾವಣೆಗೆ. ಸೊ ಚುನಾವಣೆಯ ಕಾವು ನಿನ್ನೆಯವರೆಗೆ ಏರಿದ್ದು ಇವತ್ತು ಮತಪೆಟ್ಟಿಗೆಯಲ್ಲಿ ಮತಗಳು ಬಿದ್ದಿದ್ದಾವೆ. ಸಂಜೆ ಐದು ಗಂಟೆವರೆಗೆ ಬಂದಂತಹ ಸುದ್ದಿಯ ಪ್ರಕಾರ ಆ ರಾಜ್ಯದಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರಕ್ಕೆ ಅರವತ್ತಾರು ಪಾಯಿಂಟ್ ಸೊನ್ನೆ ಐದು ಪರ್ಸೆಂಟ್ ಮತದಾನ ಆಗಿದೆ ಅನ್ನುವಂತಹ ಸುದ್ದಿ ಬಂದಿದೆ. ಇನ್ನೊಂದಿಷ್ಟು ವಿವರಗಳು ಬಂದಾಗ ನಾವು ಅದನ್ನು ನೋಡಬಹುದು. ಆದ್ರೆ ಈ ಲೋಕಸಭಾ ಚುನಾವಣೆಯ ಜೊತೆಗೆ ಅತ್ಯಂತ ಬಿಸಿ ಬಿಸಿಯಾಗಿ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ, ವಿದೇಶದವರೆಗೂ ಕೂಡ ಹರಡಿದಂತಹ ಮತ್ತೊಂದು ಸುದ್ದಿ ಇತ್ತಲ್ಲ, ಅಂದ್ರೆ ಲೋಕಸಭಾ ಚುನಾವಣೆಯ ಜೊತೆಗೆ ತಳಕಾಕೊಂಡಿರುವಂತಹ ಸುದ್ದಿ, ಅದು ಹಾಸನದ ಪೆನ್ ಡ್ರೈವ್ ಹಂಚಿಕೆಯ ಪ್ರಕರಣ, ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ಹಗರಣ ಮತ್ತು ಅದರ ಜೊತೆಗೆ ಎಚ್ ಡಿ ರೇವಣ್ಣ ಅವರಿಗೂ ಕೂಡ ಸುತ್ತಿಕೊಂಡಿರುವಂತಹ ಒಂದು ಪ್ರಕರಣ ಏನಿದೆ ಅದು ರಾಜಕೀಯ ಕೆಸರಚಾಟದ ಹೈಟ್ ಅನ್ನ ತಲುಪಿದ್ದನ್ನ ನಾವು ನೋಡಿದೀವಿ. ನಮ್ಮ ವೀಕ್ಷಕರ ಜೊತೆಗೆ ನಾವು ಅದರ ಬಗ್ಗೆ ಬಹಳ ಸರಿ ಮಾತಾಡಿದ್ದೀವಿ ಕೂಡ. ಆದರೆ ಈಗ ನಾವು ಗಮನಿಸ್ತಾ ಇರೋದೇನು ಅಂತಂದ್ರೆ, ಇಂತಹ ಒಂದು ಅತ್ಯಂತ ಆಘಾತಕಾರಿ, ಆ ಯಾರಿಗೂ ಕೂಡ ನಿದ್ದೆಗೆಡಿಸುವಂತಹ, ಅತ್ಯಂತ ಆತಂಕವನ್ನು ಸೃಷ್ಟಿ ಮಾಡುವಂತಹ ಒಂದು ಪ್ರಕರಣ ನಡೆದಿದ್ದನ್ನ, ಆ ಪ್ರಕರಣದ ಇತಿಮಿತಿಗಳನ್ನ ಇಟ್ಕೊಂಡು, ಆ ಪ್ರಕರಣದ ಗಹನತೆ ಗಂಭೀರತೆಯನ್ನ ಪರಿಗಣಿಸಿ, ಆ ಪ್ರಕರಣದಲ್ಲಿ ತೊಂದರೆಗೆ ಒಳಗಾದಂತಹ ಮಹಿಳೆಯರಿಗೆ ಅವರ ಘನತೆಗೆ ಕುಂದುಂಟಾಗದ ರೀತಿಯಲ್ಲಿ ಅಂತಹ ಒಂದು ಕೃತ್ಯವನ್ನ ಎಸಗಿದವರಿಗೆ, ಎಸಗಲು ಸಹಾಯ ಮಾಡಿದವರಿಗೆ, ಎಸಗಿದ್ದು ಗೊತ್ತಿದ್ದು ಮುಚ್ಚಿಟ್ಟವರಿಗೆ ಶಿಕ್ಷೆಯನ್ನ ಕೊಡುವಂತಹ ರೀತಿನಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡುವ ಬದಲು ಪೆನ್ ಡ್ರೈವ್ ಹಂಚಿಕೆಯ ರಾಜಕೀಯ ಮೇಲಾಟ ನೋಡ್ತಾ ಇದ್ದೀವಿ. ಅದರಲ್ಲಿ ಹೆಣ್ಣಿನ ಘನತೆಯ ಜೊತೆ ಆಟ ಆಡ್ತಾ ಇರೋದನ್ನ ನೋಡಿದೀವಿ. ನಾವ್ ಇವತ್ತು ಅದ್ರ ಬಗ್ಗೆ ಮಾತಾಡ್ತಾ ಇರೋ ಅಂಥದ್ದು. ಒಂದು ಕ್ವಿಕ್ ರೀಲುಕ್ ನಾವು ಮಾಡಿದ್ರೆ, ಈ ಒಂದು ಪೆನ್ ಡ್ರೈವ್ ಪ್ರಕರಣ ಏನಿದೆಯಲ್ಲ, ಈ ಪ್ರಕರಣ ಅಥವಾ ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ಹಗರಣದ ಪ್ರಕರಣ, ಆ ಆ ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ಹಗರಣ ಪಕ್ಕಕ್ಕೆ ಸರ್ದೋಗ್ತಾ ಸರ್ದೋಗ್ತಾ ಈಗ ಪೆನ್ ಡ್ರೈವ್ ಮಾತ್ರವೇ ಪೆಡಂಭೂತ ಆಗಿ ನಿಂತು ಯಾರ್ಯಾರನ್ನೋ ಸುತ್ಕೋತಾ ಯಾರ್ಯಾರನ್ನೋ ಕಾಡುವಂತಹ ಸ್ಥಿತಿಗೆ ಬಂದಿರೋದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಈಗ ಯಾರು ತನ್ನ ಕೈಲಿ ಅಂಥದ್ದು ಒಂದು ಇದೆ, ಹಾಗಾಗಿ ಅಂದ್ರೆ ಹ್ಮ್ ಚುನಾವಣೆಗೆ ಬಹಳ ಪೂರ್ವದಲ್ಲೇನೆ ಜೆ ಡಿ ಎಸ್ ಮತ್ತು ಬಿಜೆಪಿಯ ಮೈತ್ರಿ ಆಗುವ ಸಂದರ್ಭದಲ್ಲೇನೆ ದೇವರಾಜೇಗೌಡ ಅನ್ನುವಂತಹ ಒಬ್ಬ ಅಡ್ವೊಕೇಟು, ಹಾಸನದವರು, ಹಾಸನದ ಬಿಜೆಪಿ ಲೀಡರು ಕೂಡ, ಮತ್ತೆ ಬಹುತೇಕ ಮರಿಬೇಕು ಅಂದ್ರೂ ಮರಿಲಿಕ್ಕೆ ಬಿಡದೆ ಇರುವ ತರದಲ್ಲಿ ಪ್ರತಿನಿತ್ಯ ಸುದ್ದಿ ಸುದ್ದಿ ಸುದ್ದಿಯಾಗಿ ಬರ್ತಾ ಇರುವಂತಹ ಈ ಪ್ರಕರಣದ ಕಾರಣಕ್ಕಾಗಿ ದೇವರಾಜೇಗೌಡ ಯಾರು ಅಂತ ನಾನೇ ನಿಮ್ಗೆ ಹೇಳ್ಬೇಕಾಗಿಲ್ಲ. ಆದರೆ ಆ ದೇವರಾಜೇಗೌಡರು ಪ್ರಾರಂಭದಲ್ಲಿ ತನ್ನ ಹತ್ರ ಹೀಗೆಲ್ಲ ಇದೆ, ಹಾಗಾಗಿ ಪ್ರಜ್ವಲ್ ರೇವಣ್ಣಗೆ ನೀವು ಟಿಕೆಟ್ ಕೊಡಬಾರ್ದು, ನೀವು ಮೈತ್ರಿ ಮಾಡ್ಕೊಂಡು ಅಂಥದ್ದೊಂದು ಚುನಾವಣೆಗೆ ಹಾಸನದಲ್ಲಂತೂ ಹೋಗ್ಬಾರ್ದು ಅಂತ ಪತ್ರ ಬರೆದವರು, ಸರಣಿ ಪತ್ರಿಕಾಗೋಷ್ಠಿಯನ್ನ ಮಾಡಿದಂಥವ್ರು, ತನ್ನ ಕೈಯಲ್ಲಿರುವಂತಹ ಪೆನ್ ಡ್ರೈವ್ ಅನ್ನ ತಾನು ಕ್ಲೋಸ್ಡ್ ಕವರ್ ಅಲ್ಲಿ ಮುಚ್ಚಿ ಒಳಗಿಟ್ಟಿದ್ದೆ. ಕಾರ್ತೀಕ್ ಅನ್ನುವ ಡ್ರೈವರ್ ಬಂದಾಗ ನಾನು ಅದ್ ಹೇಳ್ದೆ ಇದ್ ಹೇಳ್ದೆ, ನನ್ನ ಹತ್ರ ಸಿ ಸಿ ಕ್ಯಾಮರಾ ಇದೆ ಅಂತ ಎಲ್ಲ ಹೇಳ್ತಾ ಇರೋರು ಸರಣಿ ಆ ಪತ್ರಿಕಾಗೋಷ್ಠಿಗಳನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಸಂಜೆ ಐದು ಗಂಟೆಗೆ ಮಾಧ್ಯಮ ಗೋಷ್ಠಿಯನ್ನ ಮಾಡ್ತಾರೆ. ಈ ಮಾಧ್ಯಮ ಗೋಷ್ಠಿಯಲ್ಲಿ ಯಾರೆಲ್ಲ ಕೂತಿದ್ದಾರೆ ಅಂತ ನಾವು ಮಾಧ್ಯಮಗಳಲ್ಲಿ ನೋಡಿದ್ವಲ್ಲ, ನೋಡಿದ್ರೆ ಗೊತ್ತಾಗ್ತದೆ ಇಲ್ಲಿ ಯಾವ ರಾಜಕಾರಣವನ್ನ ಮುಂದೆ ತಂದಿಡೋದಕ್ಕಾಗಿ ಇಂತಹ ಒಂದು ಷಡ್ಯಂತ್ರ ಸಂಚನ್ನ ರೂಪಿಸಲಾಯಿತು. ಚುನಾವಣೆಯ ಹಿಂದಿನ ದಿನ ಎರಡನೇ ಹಂತದ ಚುನಾವಣೆ ಆಗ್ಬೇಕು ಅಂತ ಅನ್ನುವಾಗ ಆ ಚುನಾವಣೆಯ ಹಿಂದಿನ ದಿನ ಸಂಜೆ ಐದು ಗಂಟೆಗೆ ಪತ್ರಿಕಾಗೋಷ್ಠಿ ನಡೀತದೆ ಮತ್ತು ಆಡಿಯೋ ರೆಕಾರ್ಡ್ಗಳನ್ನ ತಂದಿಟ್ಕೊಂಡು ತುಂಡು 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 ತುಂಡಾಗಿ ಆಡಿಯೋ ಧ್ವನಿಯನ್ನ ಕೇಳಿಸುವಂತಹ ಒಂದು ಸಂಚು ರೂಪಿಸುವಂತಹ ಈ ರೀತಿಯ ರಾಜಕೀಯ ಕೊಳಕು ರಾಜಕಾರಣವನ್ನ ಮಾಡುವುದರಲ್ಲಿ ಈ ನಾಡಿನ ಹೆಸರಾಂತ ಅಡ್ವೊಕೇಟ್ಗಳು ಆ ಪತ್ರಿಕಾಗೋಷ್ಠಿಯಲ್ಲಿ ಕೂತಿದ್ರು ಅಂತ ಅನ್ನೋದು ಹೆಣ್ಣಿನ ಘನತೆಯ ಪ್ರಶ್ನೆ. ಅಥವಾ ಎಷ್ಟೊಂದು ಜನ ಹೆಣ್ಣು ಮಕ್ಕಳನ್ನ ಏನೆಲ್ಲಾ ಆಮಿಷಗಳನ್ನ, ಏನೆಲ್ಲಾ ಬೆದರಿಕೆಗಳನ್ನ, ಆ ಬ್ಲ್ಯಾಕ್ ಮೇಲ್ ತಂತ್ರಗಳನ್ನ ಬಳಸಿ ದುರ್ಬಳಕೆ ಮಾಡ್ಕೊಂಡಿದ್ದಂತಹ ವಿಷಯ ಪಕ್ಕಕ್ಕೆ ಹೋಗ್ಬಿಡ್ತಾ ಇದೆಯಲ್ಲ, ಇದು Janashakthi Media ದ ಕನ್ಸರ್ನು. ಸೊ ಇಡೀ ಸಮಾಜ ಇಂಥದ್ದೊಂದು ಸಂದರ್ಭದಲ್ಲಿ ಹೇಗೆ ಸಂವೇದನಾಶೀಲವಾಗಿ ಪ್ರತಿಕ್ರಿಯೆ ಮಾಡಬೇಕು, ಆ ಸಂವೇದನೆಯನ್ನು ಯಾಕೆ ಕಳ್ಕೊತಾ ಇದೆ ಅಂತ ಅನ್ನೋದನ್ನೇನೆ ನಿಮ್ ಮುಂದೆ ಇಡೋದಕ್ಕೆ ನಾವು ಆ ಬಯಸ್ತಾ ಇರೋ ಅಂಥದ್ದು. ದೇವರಾಜೇಗೌಡರು ಸರಣಿ ಪತ್ರಿಕಾಗೋಷ್ಠಿಗಳು ನಡೀತಾವೆ. ಕಾರ್ತಿಕ್ ಅನ್ನುವ ವ್ಯಕ್ತಿ ಎಲ್ಲೋ ಗುಪ್ತವಾಗಿ ನಿಂತ್ಕೊಂಡು ಒಂದು ವಿಡಿಯೋ ಮಾಡಿ ಬಿಡ್ತಾರೆ, ಮತ್ತೆ ಅವರು ನಾಪತ್ತ, ಗೊತ್ತಿಲ್ಲ ಅವ್ರು ಎಲ್ಲಿದ್ದಾರೆ ಅಂತ ನಮ್ಗೆ. ಇದರ ಮಧ್ಯದಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಜನತಾದಳ ಜಾತ್ಯತೀತದ ರಾಜ್ಯ ಆಗಿರುವ ಕುಮಾರಸ್ವಾಮಿ ಅವರು ಕೂಡ ಆ ಮೊದಲು ಈ ಹಗರಣಗಳೆಲ್ಲ ಹೊರಗಡೆ ಬಂದು ಎಲ್ಲ ಆದಾಗ ನಾವು ಬೇರೆ ಅವ್ರು ಬೇರೆ, ನಮಗೂ ಅವರಿಗೂ ಸಂಬಂಧ ಇಲ್ಲ ಅನ್ನುವಂತಹ ಮಾತನ್ನ ಆಡಿದವರು ನಿನ್ನೆ ದೇವರಾಜೇಗೌಡರು ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾರೆ.
ನನ್ನ ಹೆಸರು.
ಮಾಡಿದ ನಂತರ ಇನ್ನೊಂದಿಷ್ಟು ಏನೋ ಎಚ್ ಇವರು ಯಾರು ನಮ್ಮ ಡಿ ಕೆ ಶಿವಕುಮಾರ್ ತನ್ನ ಜೊತೆಗೆ ಮಾತಾಡಿದ್ರು, ಎಲ್ಲಾರು ಶಿವರಾಮ ಶಿವರಾಮೇಗೌಡ ತನಗ್ ಮಾತಾಡಿದ್ರು, ತನಗ್ ಭೇಟಿ ಮಾಡಿದ್ರು ಅನ್ನುವಂತಹ ಹಲವು ಸುದ್ದಿಗಳನ್ನ ಹರಿಬಿಟ್ಟ ನಂತರ, ಈ ಸುದ್ದಿಗಳಲ್ಲಿ ಎಷ್ಟು ಸತ್ಯವೋ ಎಷ್ಟು ಮಿಥ್ಯವೋ ನಮಗ್ ಗೊತ್ತಿಲ್ಲ, ಆದ್ರೆ ಹರಿಬಿಟ್ಟ ನಂತರ ಇವತ್ತು ಕುಮಾರಸ್ವಾಮಿ ಆ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾರೆ. ಈ ಪತ್ರಿಕಾಗೋಷ್ಠಿಯನ್ನು ಮಾಡುವ ಮೊದಲು ಬಹುಶಃ ನಿನ್ನೆನೋ ಮೊನ್ನೆನೋ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಹೆಸರನ್ನ ಇದರಲ್ಲಿ ಎಲ್ಲೂ ಕೂಡ ತರಬಾರ್ದು ಅನ್ನುವಂತಹ ಒಂದು ಗ್ಯಾಗ್ ಆರ್ಡರ್ ಅನ್ನು ಕೂಡ ಅವರು ತಗೊಂಡ್ಬರ್ತಾರೆ. ಆದ್ರೆ ಇವತ್ತು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾರೆ. ಪತ್ರಿಕಾಗೋಷ್ಠಿಯನ್ನ ಮಾಡಿ ಬಹಳ ದೀರ್ಘವಾಗಿ ವಿಸ್ತಾರವಾಗಿ ಹಲವಾರು ಅಂಶಗಳನ್ನ ಹೇಳ್ತಾರೆ. ಹೇಳುವಾಗ ಅವರು ಕೂಡ ತಮ್ಮ ರಾಜಕೀಯದ ಒಂದು ಏನು ದಾಳಗಳಿದಾವೆ ಅವುಗಳನ್ನ ಉರುಳಿಸ್ತಾ ಇದ್ದಾರೆ ಅಂತ ಅನ್ನೋದನ್ನ ನಾವು ಮಾಧ್ಯಮ ಗೋಷ್ಠಿಯಲ್ಲಿ ನೋಡಿದ್ದೀವಿ. ಇದೆಲ್ಲದರ ಜೊತೆಗೆ ಅತ್ಯಂತ ಅಚ್ಚರಿದಾಯಕ ಸಂಗತಿ ಅಂತಂದ್ರೆ, ಮಣಿಪುರದಂತಹ ದಾರುಣ ಘಟನೆಗೆ ಬಾಯೇ ಬಿಡದಂತಹ, ಹತ್ರಾಸ್ ಘಟನೆಯ ಬಗ್ಗೆ ಅಭಿಪ್ರಾಯವನ್ನೇ ವ್ಯಕ್ತಪಡಿಸದಂತಹ, ಅಥವಾ ಮಾತೆತ್ತಿದ್ರೆ ಬೇಟಿ ಬಚಾವ್ ಬೇಟಿ ಪಡಾವ್ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದು ಮಹಿಳೆಯರ ನಿಜವಾದ ಕಷ್ಟಕ್ಕೆ ಯಾವತ್ತೂ ಕೂಡ ಧ್ವನಿಯನ್ನ ಕೊಟ್ಟಿರದಂತಹ ನಮ್ಮ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ಇವತ್ತು ಆ ಯಾವುದೋ ಖಾಸಗಿ ಚಾನೆಲ್ಗೆ ಮಾತಾಡಿದ್ರು ಅಂತ ಹೇಳಿ ನಾನು ವಿಡಿಯೋಗಳನ್ನ ನೋಡ್ತಾ ಇದ್ದೆ, ಸುದ್ದಿಗಳನ್ನ ನೋಡ್ತಾ ಇದ್ದೆ. ಅಂದ್ರೆ ಹೀಗೆ ಎಲ್ಲಾ ರಾಜಕೀಯ ನಾಯಕರುಗಳು ಕೂಡ ಮಾತಾಡುವಾಗ ಅವರ ಅತಿ ಮುಖ್ಯ ಕಾಳಜಿ ನಮಗೆ ಕಣ್ಣಿಗೆ ಕಾಣುವ ಹಾಗೆ ಕಾಣ್ತಾ ಇರೋದು ಒಂದು ಪಕ್ಷ ಮತ್ತೊಂದು ಪಕ್ಷವನ್ನ ಬಡಿಯೋದು, ಅಥವಾ ಕೆಲವು ವ್ಯಕ್ತಿಗಳನ್ನ ಹಿಡ್ಕೊಂಡು ಯಾರನ್ನ ಇಲ್ಲಿ ಯಾವ ಲೂಪಲ್ಲಿ ಸಿಕ್ಕಾಕ್ಸಕ್ಕೆ ಸಾಧ್ಯ ಆಗತ್ತೆ ಅಂತ ನೋಡುವಂತಹ ಒಂದು ರಾಜಕೀಯ ಮೇಲಾಟವನ್ನ ನೋಡ್ತಾ ಇದೀವಿ ಅಂತ ಅನ್ನುವಾಗ ಇಲ್ಲಿ ಹೆಣ್ಣು ಮಕ್ಕಳ ಘನತೆಯ ಪ್ರಶ್ನೆಯನ್ನು ಇದು ಯಾರಿಗೂ ಕಾಡೋದಿಲ್ವಾ? ಇವರಿಗೆ ಕನಿಷ್ಠ ಸಂವೇದನಾಶೀಲತೆಯನ್ನ ಒಂದು ಪಬ್ಲಿಕ್ ಡೊಮೈನ್ ಅಲ್ಲಿ ಇರುವಂತವರು, ಜನಪ್ರತಿನಿಧಿಗಳಾಗಿ ಇರುವಂತವರು ಮುಂದೆ ಮತ್ತೆ ಆಯ್ಕೆಯಾಗಿ ಬಂದು ಅಧಿಕಾರವನ್ನೇ ಹಿಡಿಯೋದಕ್ಕಾಗಿ ಆಮ್ ಪೈಪೋಟಿಯನ್ನ ಇವತ್ತಿನವರೆಗೆ ನಡೆಸಿದಂಥವ್ರು. ಮತ್ತೆ ಬೇರೆ ಬೇರೆ ಕಡೆ ಚುನಾವಣೆಯಲ್ಲಿ ನರೇಂದ್ರ ಮೋದಿಜಿಯವರ ಚುನಾವಣೆ ಇನ್ನೂ ಆಗಿಲ್ಲ, ಆಗ್ಲಿಕ್ಕಿದೆ. ಸೊ ಅಂಥದ್ದೊಂದು ಪೈಪೋಟಿಯಲ್ಲಿ ಇರುವಂತಹ ಸ್ಪರ್ಧಾಳುಗಳು ಹೆಣ್ಣಿನ ಘನತೆ ಅಂತ ಅನ್ನುವುದನ್ನ ಕನಿಷ್ಠ ಕಾಳಜಿಯನ್ನು ಕೂಡ ತಗೊಳ್ಳದೇ ಇರೋದನ್ನ ನಾವಿಲ್ಲಿ ನೋಡ್ತೀವಿ. ಈ ಈ ಈ ಸಂದರ್ಭದಲ್ಲಿ ಇಡೀ ಈ ಪ್ರಕರಣ ಕುರಿತಂತೆ ನಾವು ಯೋಚನೆ ಮಾಡ್ತಾ ಹೋದ್ರೆ, ಈಗ ಕೂಡ ಸುದ್ದಿ ಯಾವ್ದೋ ಖಾಸಗಿ ಚಾನೆಲ್ ಅಲ್ಲಿ ಬರ್ತಾ ಇದೆ, ಇವತ್ತು ಮತ್ತೆ ಮೂವರು ಸಂತ್ರಸ್ತೆಯರು ಏನೋ ಬಂದು ತಮ್ಮ ದೂರನ್ನ ದಾಖಲು ಮಾಡಿಕೊಂಡ್ರು, ಎಫ್ ಐ ಆರ್ ಅನ್ನ ಮಾಡಿದ್ರು ಅನ್ನುವಂತಹ ಮಾತುಗಳು ಬರ್ತಾ ಇದ್ದಾವೆ. ಮಾಡಿದ್ರಲ್ಲಿ ಆ ಒಂದೋ ಎರಡೋ ಏನೋ ತ್ರೀ ಸೆವೆಂಟಿ ಸಿಕ್ಸ್ ಅಂದ್ರೆ ಅತ್ಯಾಚಾರದ ಆರೋಪವನ್ನ ಹೊತ್ತಿರುವಂತಹ ಎಫ್ ಐ ಆರ್ ಆಗಿ ಅದು ದಾಖಲಾಗಿದೆ ಅಂತ. ಸೊ ಅಂದ್ರೆ ಇಲ್ಲಿ ಹೆಣ್ಣಿನ ಘನತೆಯ ಪ್ರಶ್ನೆ ಅಂತ ಅನ್ನುವಾಗ ನಿರ್ಭಯಾ ಪ್ರಕರಣದ ನಂತರ ಜಸ್ಟಿಸ್ ವರ್ಮಾ ಆಯೋಗದ ಹಲವು ಶಿಫಾರಸುಗಳಲ್ಲಿ ಒಂದು ಹೆಣ್ಣಿನ ಗೋಪ್ಯತೆಯನ್ನ, ಅಂದ್ರೆ ಇಂತಹ ಸಂದರ್ಭಗಳಲ್ಲಿ ಮಹಿಳೆಯ ಗೋಪ್ಯತೆಯನ್ನ ಕಾಪಾಡಬೇಕು, ಅಥವಾ ಯಾವುದೇ ಇಂತಹ ಸಂದರ್ಭಗಳಲ್ಲಿ ಕೂಡ ಆರೋಪಿ ಅಪರಾಧಿ ಅಂತ ಆಗುವವರೆಗೆ ಆರೋಪಿಯ ಇವುಗಳನ್ನು ಕೂಡ ಒಂದಿಷ್ಟು ಕಾಪಾಡಬೇಕು ಅಂತ ಹೇಳುವಂಥದ್ದು, ಜುವೆನಿಯಲ್ ಅಪರಾಧಿ ಅಂತೆಲ್ಲ. ಆದ್ರೆ ಅಂತಹ ಕಾನೂನುಗಳು ಕೂಡ ಇರುವಂತಹ ನಮ್ಮ ದೇಶದಲ್ಲಿ ನಾವು ಇಂತಹ ಒಂದು ಅತ್ಯಂತ ಭಯಾನಕ ಆತಂಕಕಾರಿ ಪ್ರಕರಣದಲ್ಲಿ ಆ ಹೆಣ್ಣು ಮಕ್ಕಳ ಹೆಸರನ್ನ ಮಾತ್ರ ಹೇಳದೆ ಉಳಿದೆಲ್ಲ ವಿವರಗಳನ್ನ ಕೊಡುವಂತಹ ರೀತಿಯನ್ನ ಮಾಡ್ತಾ ಇರುವಾಗ್ಲೂ ಕೂಡ ಎಫ್ I R ನ ಅಕ್ಷರ ಅಕ್ಷರವನ್ನು ಓದ್ತಾ ಇರೋದ್ರ ಬಗ್ಗೆ ನಾವು ಕಳೆದ ಸಾರಿ ಚರ್ಚೆ ಮಾಡುವಾಗ ನಿಮ್ ಮುಂದೆ ಇಟ್ಟಿದ್ವಿ. ಈಗ ಈ ರೀತಿಯಲ್ಲಿ ಹೆಣ್ಣಿನ ಘನತೆಯ ಪ್ರಶ್ನೆಯನ್ನ ಪಕ್ಕಕ್ಕೆ ತಳ್ಳಿ, ಅಂದ್ರೆ ಇವತ್ತು ಆ ಹೆಣ್ಣು ಮಕ್ಕಳಿಗೆ ಸಿಗಬೇಕಾದಂತಹ ಸಾಂತ್ವನ ಇನ್ನೊಂದು ಮತ್ತೊಂದು ಅಂತ ಅನ್ನೋದನ್ನ ಎಸ್ ಐ ಟಿ ಮಾತಾಡ್ತಾ ಇದೆ ನಿಜ. ಆದರೆ ಈ ರಾಜಕೀಯ ಪಕ್ಷಗಳು ತಮ್ಮ ಮಿತಿಯನ್ನ ಮೀರಿ ಒಂದು ಒಂದು ಲಕ್ಷ್ಮಣ ರೇಖೆ ಅಂತ ಏನಿದೆಯಲ್ಲ ಅದು ಸೀತೆಗೆ ಮಾತ್ರ ಹಾಕಿದ್ದು ಅಂತ ರಾಮಾಯಣದ ಕಥೆನಲ್ಲಿ ಇರೋದಿರಬಹುದು. ಆದ್ರೆ ಆ ಲಕ್ಷ್ಮಣ ರೇಖೆ ಅಂತ ಅನ್ನೋದು ಉಲ್ಲಂಘಿಸಬಾರದಂತಹ ಸ್ವಯಂ ನಿಯಂತ್ರಣ ಅಥವಾ ಸಾರ್ವಜನಿಕ ನಿಯಂತ್ರಣದ ಭಾಗವಾಗಿ ಬರಬೇಕಾಗ್ತದೆ. ಆದ್ರೆ ಅಂಥದ್ದನ್ನ ಉಲ್ಲಂಘಿಸಿ ಆ ಹೆಣ್ಣು ಮಕ್ಕಳು ನೂರು ಇನ್ನೂರು ಮುನ್ನೂರು ನಾನೂರು ನಮಗ್ ಗೊತ್ತಿಲ್ಲ ಎಷ್ಟು ಜನ ಹೆಣ್ಣು ಮಕ್ಕಳಲ್ಲಿ ಒಳಗಾಗಿದ್ದಾರೆ ಅಂತ. ಎರಡ್ ಸಾವಿರದ ಒಂಬೈನೂರಕ್ಕೂ ಹೆಚ್ಚು ವಿಡಿಯೋಗಳು ಅಂತ ಅನ್ನೋದನ್ನ ಇವತ್ತು ಕುಮಾರಸ್ವಾಮಿ ಅವರು ಅಥವಾ ಆರ್ ಅಶೋಕ್ ಅವರು ಇನ್ಯಾರೋ ಮಾತಾಡಿದ್ದನ್ನ ನಾನು ಕೇಳ್ತಾ ಇದ್ದೆ. ಅಷ್ಟು ಅಂತ ಹೇಳ್ಬಿಟ್ಟಿದ್ದಾರೆ, ಅದೇನ್ ಅವ್ರು ಲೆಕ್ಕ ಮಾಡ್ಕೊಂಡಿದ್ರ ಅಂತ. ಆದ್ರೆ ನಮ್ಗೆಲ್ಲ ಗೊತ್ತಿರುವ ಹಾಗೆ ಮೀಡಿಯಾದಲ್ಲಿ ಬಂದಂತಹ ದೇವರಾಜೇಗೌಡರ ಆ ಮಾತುಗಳ ಮೂಲಕವೇ ನಮ್ಗೆ ಗೊತ್ತಾಗಿರೋ ಅಂಥದ್ದು ಅಷ್ಟಿದೆ ಅಂತ. ಅಷ್ಟಿದೆಯೋ ಎಷ್ಟಿದೆಯೋ, ಒಂದೇ ಇರ್ಲಿ ಎರಡೇ ಇರ್ಲಿ, ಅದು ಕಾನೂನು ಬಾಹಿರವಾದಂತಹ ಕೃತ್ಯ. ಅಂಥದ್ದೊಂದು ಹೆಣ್ಣಿನ ಅಥವಾ ಇಂತಹ ಸಂದರ್ಭಗಳಲ್ಲಿ ಅವರ ಖಾಸಗಿತನವನ್ನ ಕಾಪಾಡಬೇಕಾದಂಥದ್ದು ಸಮಾಜದ ಈ ಎಲ್ಲ ರಾಜಕೀಯ ಪಕ್ಷಗಳ ನಾಯಕರ ಅತ್ಯಂತ ಗುರುತರವಾದ ಜವಾಬ್ದಾರಿ ಅಂತ ಅನ್ನೋದನ್ನ ಮರ್ತು ಬಿಟ್ಟಿದ್ದಾರೆ. ಮತ್ತೆ ಆ ದೊಡ್ಡ ದೊಡ್ಡ ಲೀಡರ್ಗಳು ಆಡಿದ ಮಾತುಗಳು, ಚುನಾವಣೆಯಲ್ಲಿ ಒಕ್ಕಲಿಗರ ಓಟು ಅನ್ನುವ ಕಾರಣಕ್ಕಾಗಿ ಅಲ್ಲಿವರೆಗೆ ಸುಮ್ಮನೆ ಇದ್ದು ಆಮೇಲೆ ಇದನ್ನ ಹೊರಗ್ ಬಿಟ್ರು. ಯಾರಿಗಿಂತ ಮಾತುಗಳನ್ನ ಹೇಳ್ತೀರಿ? ಇಂತಹ ಮಾತುಗಳನ್ನ ಕೇಳಿಸಿಕೊಂಡ್ರೆ ಆ ಸಂತ್ರಸ್ತೆಯರಿಗೆ ಆಲ್ರೆಡಿ ಕುಸಿದು ಹೋಗಿರ್ತಾರೆ. ಅಂದ್ರೆ ತನ್ನ ಮನೆಯಲ್ಲಿ ಹೇಳ್ಕೊಳಕ್ ಆಗದೆ ಇರುವಂತ ಸ್ಥಿತಿ ಇರತ್ತೆ. ಯಾವುದೋ ಕೆಲ್ಸಕ್ಕಾಗಿ ಆ ಅವರೇನೋ ಜನಪ್ರತಿನಿಧಿಗಳು ಅಂತಾರೆ, ಅಧಿಕಾರಿಗಳು ಅಂತಾರೆ, ಇನ್ಯಾರೋ ಸಾಮಾನ್ಯ ಹೆಣ್ಮಕ್ಳು ಅಂತಾರೆ, ಯಾವ್ಯಾವ್ದೋ ಕಾರಣಕ್ಕಾಗಿ ಜನಪ್ರತಿನಿಧಿಗಳ ಈ ತರದ ಒಂದು ಕ್ಲಚಸ್ ಅಲ್ಲಿ ಸಿಕ್ಕಾಕೊಂಡ್ಬಿಡುವಂತಹ ಸ್ಥಿತಿ ಇದ್ದಂತಹ ಮಹಿಳೆಯರ ಮೇಲೆ ಮತ್ತೆ ನೀವು ನಿಮ್ಮ ರಾಜಕೀಯ ಕೆಸರಚಾಟ, ಮತಬೇಟೆಯ ಒಂದು ದಾಳವಾಗಿ ಇದನ್ನ ಪರಿಗಣಿಸ್ಕೋತೀರಿ. ಮತ್ತು ಎಲ್ಲರೂ ಸೇರಿ ಆರೋಪಿಯ ಮೇಲಿರುವಂತಹ ಅಪರಾಧಕ್ಕೆ ಇರುವಂತಹ ಸಾಕ್ಷಿಗಳನ್ನ ಸರಿಯಾದ ರೀತಿನಲ್ಲಿ ಸಂರಕ್ಷಣೆ ಮಾಡಿ ತೊಂದರೆಗೆ ಒಳಗಾದ ಸಂತ್ರಸ್ತರಾದಂತಹ ಹೆಣ್ಣು ಮಕ್ಕಳಿಗೆ ನ್ಯಾಯವನ್ನ, ನ್ಯಾಯ ಕೊಡೋದು ಅಂತಂದ್ರೆ ಎಲ್ಲಿಂದ ನ್ಯಾಯ ಕೊಡ್ತೀರಿ ಅನ್ಬೋದು. ಅಪರಾಧಿಗೆ ಶಿಕ್ಷೆ ಆದಾಗ ಅದು ಒಂದು ಹಂತದ ನ್ಯಾಯ ಅಂತ ನಾವು ಪರಿಗಣಿಸ್ತೀವಿ. ಆದ್ರೆ ಅಂಥದ್ದನ್ನ ಮಾಡದೆ ಇರುವಂತಹ ಈ ಸಮಾಜದಲ್ಲಿ ಬಹುಶಃ ನಾನ್ ಅಂದ್ಕೋತೀನಿ ಸಮಾಜದ ಜವಾಬ್ದಾರಿ ತುಂಬಾ ದೊಡ್ಡದಿದೆ. ಬಹಳ ಸ್ಪಷ್ಟ ಮಾತುಗಳಲ್ಲಿ ಹೇಳ್ಬೇಕಾಗ್ತದೆ. ಪ್ರತಿಯೊಂದು ರಾಜಕೀಯ ಪಕ್ಷಕ್ಕೂ ಕೂಡ ಇಂತಹ ರಾಜಕೀಯದ ದಾಳಗಳನ್ನಾಗಿ, ಮೊದಲನೇದಾಗಿ ಈ ತರದಲ್ಲಿ ಹೆಣ್ಣು ಮಕ್ಕಳನ್ನ ದುರ್ಬಳಕೆ ಮಾಡ್ಕೊಳ್ಳೋದು ಇದೆಯಲ್ಲ, ಅದು ಅಕ್ಷಮ್ಯ ಅಪರಾಧ. ಈ ನೆಲದ ಕಾನೂನಿನಲ್ಲೂ ಅಪರಾಧ, ಈ ನೆಲದ ಸಂಸ್ಕೃತಿಯ ಅಡಿಯಲ್ಲಿಯೂ ಕೂಡ ಇದು ಅಪರಾಧ ಅಂತ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಹೆಣ್ಣಿನ ಘನತೆ ಅಂತ ಅನ್ನೋದು ನನಗೆ ನನ್ನ ಹುಟ್ಟಿನಿಂದಲೇ ಅದು ಸಿಗಬೇಕು. ಜೊತೆಗೆ ನಮ್ಮ ದೇಶದ ಸಂವಿಧಾನ ಆರ್ಟಿಕಲ್ ಇಪ್ಪತ್ತೊಂದು ನನ್ನ ಖಾಸಗಿತನವನ್ನ, ನನ್ನ ನನ್ನ ಎಲ್ಲ ರೀತಿಯ ಬದುಕುವ ಹಕ್ಕನ್ನ, ಅತ್ಯಂತ ಘನತೆಯ ಬದುಕುವ ಹಕ್ಕನ್ನ ನನ್ನ ಸಂವಿಧಾನ ಕೊಟ್ಟಿರೋ ಅಂಥದ್ದು. ಅಂತಹ ನನ್ನ ಘನತೆಯ ಬದುಕಿಗೆ ಕುಂದುಂಟಾಡ್ ಮಾಡುವಂತಹ ಪ್ರಯತ್ನವನ್ನ ಒಬ್ಬ ಜನಪ್ರತಿನಿಧಿ ಮಾಡಿದರು ಅಂತ ಅನ್ನುವುದು ಹೊರಗೆ ಬಿದ್ದಾಗ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ತಮ್ಮ ಜವಾಬ್ದಾರಿಯನ್ನ ಅರಿತು, ಹೊಣೆಗಾರಿಕೆಯನ್ನ ಅರಿತು ಇಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ. ತಪ್ಪಿತಸ್ಥ ಪ್ರಜ್ವಲ್ ರೇವಣ್ಣ ಮಾತ್ರ ಅಲ್ಲ, ಪ್ರಜ್ವಲ್ ರೇವಣ್ಣನ ಎಷ್ಟು ಗುರುತರವಾದ ಅಪರಾಧಿಯೋ ಅವರಿಗೆ ಎಂತಹ ಉಗ್ರ ಶಿಕ್ಷೆಯನ್ನ ಕೊಡಬೇಕು ಅಂತ ಅನ್ನೋದು, ಈ ನೆಲದ ಅತ್ಯುಗ್ರ ಶಿಕ್ಷೆ ಏನಿದೆಯೋ ಅದನ್ನ ಕೊಡಬೇಕು ಅಂತ ಹೇಳುವಾಗ್ಲೇನೆ ಅಂತಹ ಒಂದು ಪೆನ್ ಡ್ರೈವ್ ತನ್ನ ಹತ್ರ ಇದ್ದಾಗ ಕಾನೂನು ಬಲ್ಲವರಾಗಿರುವಂತಹ ದೇವರಾಜೇಗೌಡ್ರು ಮುಚ್ಚಿದ ಕವರಲ್ಲಿ ಲೊಕ್ಕೆ ಲಕೋಟೆನಲ್ಲಿ ಇಟ್ಕೊಂಡೆ ಅಂತ ಅನ್ನುವಾಗ ಅವರಿಗೆ ಕನಿಷ್ಠ ಈಗ ತಲೆಯಲ್ಲಿ ಬರ್ಬೇಕಾಗಿತ್ತು, ಮುಚ್ಚಿದ ಲಕೋಟೆಯಲ್ಲಿ ತಾನು ಪೆನ್ ಡ್ರೈವ್ ಅನ್ನ ಇಟ್ಕೊಂಡೆ ಅಂತಂದ್ರೆ ಹಾಗೇನೆ ಹೆಣ್ಣು ಮಕ್ಕಳ ಘನತೆಯನ್ನು ಕೂಡ ಹಾದಿ ರಂಪ ಬೀದಿ ರಂಪ ನಾನು ಮಾಡಬಾರ್ದು ಅನ್ನುವ ಎಚ್ಚರಿಕೆ ಒಬ್ಬ ಅಡ್ವೊಕೇಟ್ ಆಗಿ ಅವ್ರಿಗೆ ಇರ್ಬೇಕಾಗಿತ್ತು. ಆರ್ಟಿಕಲ್ ಟ್ವೆಂಟಿ ಒನ್ ಖಂಡಿತವಾಗ್ಲೂ ಕೂಡ ಅರ್ಥ ಆಗಿರ್ಬೇಕಾಗಿತ್ತು ಅವರಿಗೆ, ಆದ್ರೆ ಅದನ್ನ ಮಾಡಿಲ್ಲ. ಅದರ ಜೊತೆಗೆ ಆರ್ ಅಶೋಕ್ ಅವರು ನಿನ್ನೆ ಒಂದು ಮಾತಾಡ್ತಾರೆ, ಇವತ್ತೊಂದು ಮಾತಾಡ್ತಾರೆ, ಯಡಿಯೂರಪ್ಪ ಅವರೊಂದು ಮಾತಾಡ್ತಾರೆ, ಹೀಗೆ ಪ್ರತಿ ಒಬ್ಬರೂ ಕೂಡ ತಮಗೆ ತೋಚಿದ ಹಾಗೆಲ್ಲ ಮಾತಾಡುವಂತಹ ಸಂದರ್ಭ ಇದೆಯಲ್ಲ, ಇದು ಇವರಾರಿಗೂ ಕೂಡ ಹೆಣ್ಣಿನ ಘನತೆಯ ಕುರಿತು ಕನಿಷ್ಠ ಕಿಂಚಿತ್ತು ಕಾಳಜಿ ಇಲ್ಲ, ಸೌಜನ್ಯವೂ ಕೂಡ ಇಲ್ಲ ಅಂತ ನನ್ಗೆ ಅನಿಸ್ತದೆ. ಹಾಗಾಗಿ ನನಗ್ ನೆನಪಾಗ್ತಾ ಇದೆ ಈಗ ಮಣಿಪುರದ ಘಟನೆಯ ಸಂದರ್ಭದಲ್ಲಿ ನಾನು ಇದನ್ನ ಯಾವತ್ತೂ ಕೂಡ ಮತ್ತೆ ಮತ್ತೆ ನೆನಪು ಮಾಡ್ಕೋತಾ ಇದ್ದೆ. ನಾವು ಮಹಾಭಾರತದ ಕತೆಗಳನ್ನ ಕೇಳ್ತೀವಿ. ತುಂಬಿದ ಸಭೆಯಲ್ಲಿ ಜೂಜಿನಲ್ಲಿ ಸೋತ ಕಾರಣಕ್ಕಾಗಿ ಪಂಚಪಾಂಡವರ ಪತ್ನಿ ದ್ರೌಪದಿಯನ್ನ ತಗೊಂಡ್ಬಂದು ತುಂಬಿದ ಸಭೆಯಲ್ಲಿ ಸೀರೆ ಸೆಳೀತಾರಂತೆ.
ಕಥೆಯಲ್ಲಿ ಕೇಳ್ತೀವಲ್ಲ ನಾವು, ಹಾಗೆ ಸೀರೆಯನ್ನ ಸೆಳೆಯುವಾಗ ಆ ಎಲ್ರೂ ಕೂಡ ಗಹಗಹಿಸಿ ನಗ್ತಾ ಇದ್ದಂತವ್ರು ಇದ್ರಂತೆ ಆ ತುಂಬಿದ ಆಸ್ಥಾನದಲ್ಲಿ. ಅಲ್ಲಿ ಭೀಷ್ಮ, ದ್ರೋಣ ಇತ್ಯಾದಿ ದೊಡ್ಡ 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 ಲೀಡರ್ಗಳು ಅಂತ ಏನ್ ಕತೆಗಳಲ್ಲಿ ಕೇಳ್ತೀವಲ್ಲ ನಾವು, ಅವರೆಲ್ಲ ಮೌನವಾಗಿ ಕೂತಿದ್ದರಂತೆ. ಅಂದ್ರೆ ಹೆಣ್ಣಿನ ಘನತೆ ಹಾಗೆ ಸೂರೆ ಹೋಗ್ತಾ ಇದ್ದಾಗ್ಲೂ ಕೂಡ ಅದನ್ನ ಗಹಗಹಿಸಿ ನಕ್ಕವರಿಗೆ ಬಾಯಿ ಮುಚ್ಕೊಂಡು ಕೂತ್ಕೋ ಅಂತ ಹೇಳ್ ಹೇಳಲಾರದ ಅಥವಾ ಇಂಥದ್ದೊಂದು ನಡಿಬಾರದು ಅಂತ ಹೇಳುವಂತಹ ಆ ಸ್ಥಿತಿಯನ್ನ ಪಡ್ಕೊಳ್ದೇನೆ ಒಂದು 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 ಅಂತಹ ಮನಸ್ಥಿತಿಲಿ ಇದ್ದಂತಹ ಆ ಜನಗಳಿದಾರಲ್ಲ, ಹಾಗೇನೆ ಇವತ್ತು ಇಲ್ಲಿ ದೊಡ್ಡ ದೊಡ್ಡ ಲೀಡರ್ಗಳು ಇರೋದನ್ನು ಕೂಡ ನಾವು ನೋಡ್ತಾ ಇರೋ ಅಂತದ್ದು. ಹಾಗಾಗಿ ಹೆಣ್ಣಿನ ಘನತೆಯನ್ನ ಕಾಪಾಡುವ ಸಂವಿಧಾನವನ್ನ ಎತ್ತಿ ಹಿಡಿಯುವ ಮತ್ತು ಈ ತರದ ಏನು ಬೇಕಾದರೂ ಮಾತಾಡುವಂತಹ ಒಂದು ಪ್ರವೃತ್ತಿ ಇದೆಯಲ್ಲ, ಅದಕ್ಕೆ ಕಡಿವಾಣ ಹಾಕುವಂತಹ ಕೆಲಸ ಆಗ್ಬೇಕು. ಹಾಗಾಗಿ ನಮ್ಮೆಲ್ಲರ ಗಮನ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಏನು ವಿಶೇಷ ತನಿಖಾ ತಂಡ ಮಾಡಿದಾರಲ್ಲ ಅವರ ಕಡೆ ಇದೆ. ಈ ನೆಲದ ಕಾನೂನಿನ ಅಡಿಯಲ್ಲಿ ಈ ನೆಲದಲ್ಲಿ ಇರುವಂತಹ ನಿಜವಾದ ಒಂದು ಸತ್ಯವನ್ನ ಹೊರಗೆಳೆಯೋದಕ್ಕೆ ಕೊಟ್ ಸಂವಿಧಾನ ನಿಮಗೆ ಕೊಟ್ಟಿರುವಂತಹ ಅವಕಾಶಗಳನ್ನ ಬಳಸ್ಕೊಂಡು ನೀವು ಸತ್ಯವನ್ನ ಹೊರಗೆಳಿಬೇಕು. ಯಾವುದೇ ಕಾರಣಕ್ಕೂ ಸಂತ್ರಸ್ತರ ಗುರುತು ಚೆಹರೆಗಳು ಹೊರಬರಲಾರದಂತೆ ದಯವಿಟ್ಟು ನೀವು ಅಲ್ಲಿ ಒಂದು ಚೆಕ್ ಹಾಕಬೇಕು. ಎಫ್ ಐ ಆರ್ ಅನ್ನೋದು ಪಬ್ಲಿಕ್ ಡೊಮೈನ್ ಅಲ್ಲಿ ಇರ್ತದೆ ಅಂತ ನಮ್ಗೆ ಗೊತ್ತಿದೆ. ಆದರೆ ಇಂತಹ ಕೆಲವು ಸನ್ನಿವೇಶಗಳ ಸಂದರ್ಭದಲ್ಲಿ ಆ ಬೇಕಾದಷ್ಟು ಡೆಲ್ಲಿಯಲ್ಲಿ ಬೇರೆ ಬೇರೆ ಕಡೆ ಆಗಿರುವಂತಹ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗಳು ಇದಾವೆ ಅಂತ ನನ್ನ ವಕೀಲ ಫ್ರೆಂಡ್ಸ್ ಹೇಳ್ತಾ ಇದ್ರು. ಹಾಗಾಗಿ ಎಸ್ ಐ ಟಿ ಅಂತದನ್ನ ಗಮನಕ್ಕೆ ತಗೊಂಡು ಎಫ್ ಐ ಆರ್ ಅನ್ನ ಕೂಡ ಪಬ್ಲಿಕ್ ಡೊಮೈನಿಗೆ ಬಿಡದೇನೆ ಅಕಸ್ಮಾತ್ ಆಗಿ ಅಕ್ಯೂಸ್ಡ್ ಪರವಾದಂತಹ ವಕೀಲರಿಗೆ ಇಂಗ್ರೀಡಿಯೆಂಟ್ಸಿಗಾಗಿ ಅದು ಬೇಕಾದರೆ ಅವರು ಮಾತ್ರವೇ ಬಳಸಬೇಕೇ ಹೊರತುನು ಅದನ್ನ ಹೊರಗಡೆಗೆ ಬಿಟ್ಟರೆ ನೀನು ಅಪರಾಧಿ ಆಗ್ತೀಯಾ ಅಂತ ಅವರಿಗೆ ಹೇಳಲಿಕ್ಕೆ ಸಾಧ್ಯ ಆಗುವಂತಹ ಪ್ರಾವಿಷನ್ಸ್ ಅನ್ನು ಹುಡುಕಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಾವು Janashakthi Media ದ ಮೂಲಕ ಹೇಳಲಿಕ್ಕೆ ಬಯಸ್ತೀವಿ, ಇಂತಹ ಪ್ರಕರಣಗಳನ್ನ ನೀವು ನಿಮ್ಮ ನಾಲಿಗೆಯ ನಂಜನ್ನ ತೀರಿಸ್ಕೊಳ್ಳೋದಕ್ಕೆ, ರಾಜಕೀಯ ಹಗೆಯನ್ನ ತೀರಿಸ್ಕೊಳ್ಳೋದಕ್ಕೆ, ದ್ವೇಷವನ್ನ ಕಾರೋದಕ್ಕೆ, ಯಾರನ್ನು ಬಡಿಯೋದಕ್ಕೆ ಬಳಸುವ ಮೂಲಕ ಮಹಿಳೆಯರ ಘನತೆಗೆ ಮತ್ತಷ್ಟು ಮತ್ತಷ್ಟು ಕುಂದುಂಟು ಮಾಡ್ತಾ ಇದ್ದೀರಿ, ಪೆಟ್ಟು ಕೊಡ್ತಾ ಇದ್ದೀರಿ. ಇದು ಅಕ್ಷಮ್ಯ ಅಪರಾಧ. ಸ್ಟಾಪ್ this nonsense ಅಂತ ನಾವು ಹೇಳ್ಬೇಕಾಗತ್ತೆ. ಹಾಗಾಗಿ ಹೆಣ್ಣಿನ ಘನತೆಯ ಮುಂದೆ ನಿಮ್ಮ ರಾಜಕೀಯ ಮೇಲಾಟ, ಕೆಸರೆರಚಾಟವನ್ನ ನಿಲ್ಲಿಸಿ ಅಂತ Janashakthi Media ದ ಮೂಲಕ ನಾವು ಆ ಎಲ್ಲ ರಾಜಕೀಯ ನಾಯಕರಿಗೆ ಹೇಳಲಿಕ್ಕೆ ಬಯಸ್ತೀವಿ. ಈ ಅವಧಿಯ ಈ ಹೊತ್ತಿನ ಈ ವಿಷಯಗಳನ್ನ ನಿಮ್ಮ ಮುಂದೆ ಹಂಚ್ಕೊಂಡು Janashakthi Media ವನ್ನ ನೋಡ್ತಾ ಇರಿ, ಬೆಂಬಲಿಸಿ. ವಸ್ತುನಿಷ್ಠ ವಿಶ್ಲೇಷಣಾತ್ಮಕವಾದ ಸುದ್ದಿಗಳಿಗಾಗಿ Janashakthi Media ದ ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಈ ಹೊತ್ತಿನ ಈ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.